ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತೊಂದು ಕುಲ್ಫಿ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸಲ ಆದ್ರೂ ಇದನ್ನು ಟ್ರೈ ಮಾಡಿ ನೋಡ್ಲೇಬೇಕು. ಮಸ್ಟ್ ಟ್ರೈ ಅಂತಲೇ ಹೇಳ್ಬಹುದು. ಅಷ್ಟು ಟೇಸ್ಟಿ ಆಗಿರುತ್ತೆ. ಮತ್ತೆ ಇದು ಮಾಡ್ಲಿಕ್ಕೆ ಜಾಸ್ತಿ ಕೆಲಸ ಏನೂ ಇಲ್ಲ, ಈಸಿಯಾಗಿ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ಲೇಬೇಕು. ನಮ್ಗೆ ಒಂದು ತಿಂದ್ರೆ ಮತ್ತೆ ಮತ್ತೆ ಬೇಕು ಅನ್ಸುತ್ತೆ, ಅಷ್ಟು ಟೇಸ್ಟಿ ಆಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ಇಲ್ಲಿ ಈ ತರ ಒಂದು ಪಾತ್ರೆ ಇಟ್ಟಿದ್ದೇನೆ, ಸ್ಟವ್ ಆನ್ ಮಾಡ್ಕೊಂಡು. ಅದಕ್ಕೆ 3 ಕಪ್ ಹಾಲು ಹಾಕ್ತಾ ಇದ್ದೀನಿ. 250 ml cup ಇದು. ಅದರಲ್ಲಿ 3 ಕಪ್ ಹಾಲು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಹಾಲನ್ನು ಕುದಿಸಿ ನಾವು ಒಂದು 3 ಕಪ್ ಹಾಲನ್ನು 2 ಕಪ್ ಹಾಲು ಆಗೋ ತನಕ ಅಷ್ಟರ ತನಕ ಚೆನ್ನಾಗಿ ಕುದಿಸ್ಬೇಕು. ಇದರ ಜೊತೆಗೆ ನಮಗೆ ಒಂದು 2.5 ಟೇಬಲ್ ಸ್ಪೂನ್ ಮಿಲ್ಕ್ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಮಿಲ್ಕ್ ಪೌಡರ್ ಹಾಕುವಾಗ ನಮ್ಮ ಕುಲ್ಫಿ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ನಿಮ್ ಕೈಯಲ್ಲಿ ಇದ್ರೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸ್ಕಿಪ್ ಇದ್ರೆ ಹಾಕೊಳ್ಳಿ. 2.5 ಟೇಬಲ್ ಸ್ಪೂನ್, ಅದು ದೊಡ್ಡ ಚಮಚದಲ್ಲಿ ಫುಲ್ ಆಗಿ 2 ಸ್ಪೂನು ಮತ್ತೆ ಪ್ಲಸ್ ಅರ್ಧ ಸ್ಪೂನು, 3 ಸ್ಪೂನ್ ಹಾಕಿದ್ರು ಪರವಾಗಿಲ್ಲ, ಹಾಕ್ಬೋದು. ಇದು ಚೆನ್ನಾಗಿ ಕುದಿಸ್ಬೇಕು. ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸಿ ಮಧ್ಯ ಮಧ್ಯದಲ್ಲಿ ಹಾಲನ್ನ ಮಿಕ್ಸ್ ಮಾಡ್ಕೊಡಿ. ಆನಂತರ ಇದಕ್ಕೆ ಸ್ವಲ್ಪ ನಟ್ಸ್ ಬೇಕು, ಜಾಸ್ತಿ ಏನು ಬೇಡ, ಸ್ವಲ್ಪ ಸಾಕು. ನೋಡಿ, ಇಲ್ಲಿ ಚಿಕ್ಕ ಬೌಲಲ್ಲಿ ಇಷ್ಟು ತಗೊಂಡಿದ್ದೇನೆ. ಇದರಲ್ಲಿ 3 ಟೈಪ್ ನಟ್ಸ್ ಉಂಟು, ಬಾದಾಮ್, ಕ್ಯಾಶ್ಯೂ, ಅದೇ ತರ ಪಿಸ್ತಾ. ಇದು 3 ಗುಡಿ. ಇದಕ್ಕೆ ನಾವು ಪಿಸ್ತಾ ಸ್ವಲ್ಪ ಜಾಸ್ತಿ ತಗೋಬೇಕು. ಆನಂತರ ಬಾದಾಮ್ ಮತ್ತೆ ಕ್ಯಾಶ್ಯೂ ಸ್ವಲ್ಪ ಸಾಕು, ಪಿಸ್ತಾ ಸ್ವಲ್ಪ ಜಾಸ್ತಿ, ಎಲ್ಲಕ್ಕಿಂತ ಪಿಸ್ತಾ ಸ್ವಲ್ಪ ಜಾಸ್ತಿ ತಗೋಬೇಕು. ಯಾಕಂದ್ರೆ ಕುಲ್ಫಿಯಲ್ಲಿ ಪಿಸ್ತಾ ಟೇಸ್ಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ. ಇನ್ನು ನಿಮ್ಮ ಕೈಯಲ್ಲಿ ಪಿಸ್ತಾ ಇಲ್ಲ ಅಂದ್ರೆ ಕ್ಯಾಶ್ಯೂ, ಬಾದಾಮ್ ಇದ್ರೆ ಅದು ತಗೊಳ್ಳಿ. ನಿಮ್ಮ ಕೈಯಲ್ಲಿ ಯಾವ ನಟ್ಸ್ ಇರುತ್ತೋ ಅದನ್ನು ತಗೊಳ್ಳಿ. ನೋಡಿ, ಇಲ್ಲಿ ಈ ತರ ಸಣ್ಣ ಜಾರಿಗೆ ಹಾಕಿ, ಮಿಕ್ಸಿ ಜಾರಿಗೆ ಹಾಕಿ ಈ ತರ ಪುಡಿ ಮಾಡಿದ್ದೇನೆ. ಈ ತರ ಪುಡಿ ಮಾಡ್ಕೋಬೇಕು, ಒಂದು ಸೈಡಲ್ಲಿ ಇರಲಿ. ಇಲ್ಲಿ ನೋಡಿ, ಹಾಲು ಕುದೀತಾ ಬಂದಿದೆ. ಇನ್ನು ಕುದಿಬೇಕು, ಚೆನ್ನಾಗಿ ಕುದಿಯಲಿ ಹಾಲು. ನಾನು ಹೇಳ್ದಾಗೆ 3 ಕಪ್ ಹಾಲು 2 ಕಪ್ ಆಗಿ ಬರ್ಬೇಕು, ಅಷ್ಟರ ತನಕ ಚೆನ್ನಾಗಿ ಕುದಿಸ್ಬೇಕು. ಇನ್ನು ಅದಕ್ಕೆ 1 ಟೀ ಸ್ಪೂನ್ ಜೋಳದ ಪುಡಿ, ಕಾರ್ನ್ಫ್ಲೋರ್ ಉಂಟಲ್ಲ ಅದು ಸ್ವಲ್ಪ ಹಾಲಲ್ಲಿ ಮಿಕ್ಸ್ ಮಾಡಿ ಇಡಬೇಕು. 1 ಟೀ ಸ್ಪೂನ್, ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ಸಾಕು, ಜಾಸ್ತಿ ಬೇಡ, ಇಷ್ಟೇ ಸಾಕು. ಅದು ಸ್ವಲ್ಪ ಹಾಲಲ್ಲಿ ಹಾಲು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಡಿ. ಇವಾಗ ಹಾಕಬೇಡಿ, ನಾನು ಹೇಳ್ತೇನೆ, ಲಾಸ್ಟ್ ಹಾಕಿದ್ರೆ ಸಾಕು. ಈ ತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಡಿ. ಇಷ್ಟೇ ಸಾಕು, ಜಾಸ್ತಿ ಬೇಡ. ಇದು ಲಾಸ್ಟ್ ಹಾಕ್ಲಿಕ್ಕೆ ಇದೊಂದು ಸೈಡಲ್ಲಿ ಇರಲಿ. ನೋಡಿ, ಇಲ್ಲಿ ಹಾಲು ಚೆನ್ನಾಗಿ ಕುದೀತಾ ಬಂದಿದೆ. ಇವಾಗ ಇದಕ್ಕೆ ಬೇಕಾದಷ್ಟು ಸಕ್ಕರೆ ಹಾಕಬೇಕು. ನಾನಿಲ್ಲಿ 5 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ಅದು ದೊಡ್ಡ ಚಮಚದಲ್ಲಿ ಫುಲ್ ಆಗಿ 5 ಸ್ಪೂನ್ ಹಾಕಿದ್ರೆ ಸಾಕು.
ಇವಾಗ ಈ ಟೈಮಲ್ಲಿ ನೋಡುವಾಗ ಸಕ್ಕರೆ ನೋಡುವ ನಾವು ಸ್ವೀಟ್ ನೋಡುವಾಗ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಅದು ಮತ್ತೆ ಫ್ರಿಜ್ಜಲ್ಲಿ ಇಡುವಾಗ ಮತ್ತೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ನೋಡಿಲಿ ನಾವು ನಟ್ಸ್ ಪೌಡ್ರ್ ಉಂಟಲ್ಲ, ಪಿಸ್ತಾ ಬದಾಮ್ ಪೌಡ್ರ್, ಅದು ಪುಡಿ ಮಾಡಿಟ್ಟದು, ಅದು ಹಾಕಿದ್ದೇನೆ. ಅದು ಹಾಕಿ ಚೆನ್ನಾಗಿ ಕುದಿಬೇಕಿದು. ಈ ಟೈಮಲ್ಲಿ ನಾನು ಹೇಳಿದಾಗೆ ಈ ಟೈಮಲ್ಲಿ ನಾವು ಸ್ವೀಟ್ ನೋಡುವಾಗ ಸ್ವಲ್ಪ ಜಾಸ್ತಿ ಅನ್ಸುತ್ತೆ. ಅದು ಫ್ರಿಜ್ಜಲ್ಲಿ ಇಡುವಾಗ ಅದು ಕರೆಕ್ಟಾಗಿ ಬರುತ್ತೆ ಸ್ವೀಟ್. ಇದು ಇಷ್ಟೇ ಸಾಕು, ಇದಕ್ಕಿಂತ ಜಾಸ್ತಿ ಬೇಡ, ಕಮ್ಮಿನೂ ಮಾಡಬೇಡಿ. 5 ಟೇಬಲ್ ಸ್ಪೂನ್ ಶುಗರ್ ಬೇಕು. ಇನ್ನು ಚೆನ್ನಾಗಿ ಕುದಿಬೇಕಿದು. ಇವಾಗ ಇದಕ್ಕೆ ಸ್ವಲ್ಪ ವ್ಯಾನಿಲಾ ಎಸೆನ್ಸ್ ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಅಷ್ಟು ಸಾಕು, ಸಣ್ಣ ಸ್ಪೂನಲ್ಲಿ. ಅದು ವ್ಯಾನಿಲಾ ಎಸೆನ್ಸ್ ಇಲ್ಲ ಅಂದ್ರೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ಆಯ್ತು. ಆನಂತರ ಇದಕ್ಕೆ ನಾವು ಮಿಕ್ಸ್ ಮಾಡಿಟ್ಟಿದ್ದ ಕಾರ್ನ್ಫ್ಲೋರ್ ಮಿಕ್ಸ್ ಉಂಟಲ್ಲ, ಹಾಲಲ್ಲಿ ಮಿಕ್ಸ್ ಮಾಡಿಟ್ಟದ್ದು, ಅದನ್ನು ಹಾಕೊಳ್ಳುವ. ಅದನ್ನು ಹಾಕುವ ಮುಂಚೆ ಈ ಥರ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಮಿಕ್ಸ್ ಹಾಕಿ ಸ್ವಲ್ಪ ಹೊತ್ತು ಕುದಿಬೇಕು, ಒಂದು 3-4 ನಿಮಿಷ ಕುದಿಯಲಿ. ಅದು ಸ್ವಲ್ಪ ತಿಕ್ಕಾಗಿ ಬರುತ್ತೆ ಅಷ್ಟರ ತನಕ ಒಂದು 3-4 ನಿಮಿಷ ಅಷ್ಟು ಸಾಕು, ಚೆನ್ನಾಗಿ ಕುದಿಯಲಿ. ಇವಾಗ ನೋಡಿ ಇದು ರೆಡಿ ಆಗ್ತಾ ಬಂತು. ಎಷ್ಟು ಗಟ್ಟಿ ಉಂಟು ನಿಮ್ಗೆ ಕಾಣ್ತದಲ್ಲ, ಈ ತರ ಉಂಟು. ಇದು ಕುಲ್ಫಿ ಮಿಕ್ಸ್ ಇಲ್ಲಿ ರೆಡಿ ಆಯ್ತು. ಇನ್ನು ಸ್ಟವ್ ಆಫ್ ಮಾಡ್ಕೊಂಡು ಇದು ತಣ್ಣಗಾಗಬೇಕು. ಅದಕ್ಕೋಸ್ಕರ ನಾನು ಇನ್ನೊಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಬೇಗ ತಣ್ಣಗಾಗ್ಲಿಕ್ಕೋಸ್ಕರ ಬೇರೊಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ನೋಡಿಲಿ ಈ ತರ ಉಂಟು. ಇದು ತಣ್ಣಗಾದ ನಂತರ ನಾವು ಗ್ಲಾಸ್ ಅಥವಾ ಕುಲ್ಫಿ ಮೋಲ್ಡ್ ಇದ್ರೆ ಅದಕ್ಕೆ ಹಾಕೊಳ್ಳಿ, ಇಲ್ಲಾಂದ್ರೆ ಗ್ಲಾಸ್ ನಾನು ಇಲ್ಲಿ ನೋಡಿಲಿ ಈ ತರ ಯೂಸ್ ಅಂತ ಗ್ಲಾಸ್ ಬರುತ್ತಲ್ಲ, ಅದು ತಗೊಂಡಿದ್ದೇನೆ. ಪೇಪರ್ ಗ್ಲಾಸ್ ಯಾವ್ದು ಆಗ್ಬೋದು, ನಿಮ್ ಕೈಯಲ್ಲಿ ಯಾವ್ದುಂಟು ಅದಕ್ಕೆ ಹಾಕೊಳ್ಳಿ. ಈ ತರ ಕುಲ್ಫಿ ಮೋಲ್ಡ್ ಇದ್ರೆ ಅದಕ್ಕೆ ಹಾಕೊಳ್ಳಿ. ಇದ್ಯಾವುದು ಇಲ್ಲಾಂದ್ರೆ ನಾವು ಕಾಫಿ ಕುಡಿಯೋ ಗ್ಲಾಸ್ ಉಂಟಲ್ಲ, ಅದರಲ್ಲಿ ಹಾಕೊಂಡು ಫ್ರಿಜ್ಜಲ್ಲಿ ಇಡಬಹುದು. ಈ ತರ ಗ್ಲಾಸಿಗೆ ಹಾಕುವಾಗ ಫುಲ್ ಆಗಿ ಹಾಕಬೇಡಿ, ನಾನು ತೋರಿಸ್ತೇನೆ. ಇಷ್ಟೇ ಸಾಕು, ಜಾಸ್ತಿ ಬೇಡ, ಜಾಸ್ತಿ ಹಾಕಬೇಡಿ, ಇಷ್ಟೇ ಸಾಕು. ಈ ತರ ನೋಡಿಲಿ ಅಲ್ಯೂಮಿನಿಯಂ ಫಾಯಿಲ್ ಬರುತ್ತಲ್ಲ, ಅದರಲ್ಲಿ ಈ ತರ ಕವರ್ ಮಾಡಬೇಕು. ಅಲ್ಯೂಮಿನಿಯಂ ಫಾಯಿಲ್ ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಕವರಲ್ಲಿ ಕೂಡ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಪೇಪರ್ ಹಾಕೊಂಡು ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಆಯ್ತು. ನಿಮ್ಗೆ ಯಾವ ಯಾವ ರೀತಿ ಆಗುತ್ತೋ ಆ ತರ ಮಾಡ್ಕೊಳ್ಳಿ. ಆನಂತರ ಇದರ ಮಧ್ಯೆ ಚಿಕ್ಕದೊಂದು ತೂತ್ ಮಾಡ್ಕೊಂಡು ಐಸ್ ಕ್ರೀಮ್ ಸ್ಟಿಕ್ ಹಾಕಬೇಕು, ಮಧ್ಯದಲ್ಲಿ ಮಾಡ್ಕೊಳ್ಳಿ. ಅನಂತರ ಫ್ರಿಜ್ಜಲ್ಲಿ ಇಟ್ಟು, ಇದು ಫ್ರಿಜ್ಜಲ್ಲಿ ಇಡುವಾಗ ನಾವು ಕೆಳಗಡೆ ಇಡಬಾರ್ದು, ಮೇಲ್ಗಡೆ ಇಡಬೇಕು ಫ್ರೀಸರಲ್ಲಿ. ಅದು ಒಂದು ದಿನ ಪೂರ್ತಿ ನಾನು ಇವಾಗ ಇದನ್ನು ಇಡ್ತೇನೆ. ಒಂದು 8 ಟು 10 ಗಂಟೆ ಎಲ್ಲ ಬೇಕಾಗ್ಬೋದು ಇದು ಸೆಟ್ಟಾಗಿ ಸಿಗ್ಲಿಕ್ಕೆ. ನಾನು ಇವತ್ತು ಮಧ್ಯಾಹ್ನ ಮಾಡಿ ನಾಳೆ ಬೆಳಿಗ್ಗೆ, ನೆಕ್ಸ್ಟ್ ಡೇ ಬೆಳಿಗ್ಗೆ ಇದು ತೆಗೆಯೋದು, ಅಷ್ಟರ ತನಕ ಫ್ರಿಜ್ಜಲ್ಲಿ ಇಡ್ತೇನೆ. ನೀವು ನೋಡಿ ಎಷ್ಟು ಗಂಟೆ ಬೇಕಾಗುತ್ತೆ ಅಂತ. ಒಂದು 8 ಟು 10 ಗಂಟೆ ಎಲ್ಲ ಬೇಕಾಗ್ಬೋದು ಸೆಟ್ ಆಗಲಿಕ್ಕೆ. ನಾನು ಒಂದು ದಿನ ಪೂರ್ತಿ ಇದನ್ನು ಫ್ರಿಜ್ಜಲ್ಲಿ, ಫ್ರೀಸರಲ್ಲಿ ಇಡ್ತೇನೆ.
ಇವಾಗ ನೋಡಿ, ನೆಕ್ಸ್ಟ್ ಡೇ ಬೆಳಿಗ್ಗೆ, ಇದು ಮಧ್ಯಾಹ್ನ ಇಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ತೆಗಿತಾ ಇದ್ದೀನಿ, ನೋಡೋಣ.
ನೋಡಿಲಿ ಸೆಟ್ಟಾಗಿ ಬಂದಿದೆ ಕುಲ್ಫಿ. ಈ ಥರ ಕೈಯಿಂದಲೇ ಮೆಲ್ಲನೆ ತಿರುಗಿಸಿ ತೆಗೆದ್ರೆ ಆಯಿತು. ಸ್ಪೀಡಲ್ಲಿ ಎಳಿಬಾರ್ದು, ಯಾಕಂದರೆ ಸ್ಟಿಕ್ ಕೈಯಲ್ಲೇ ಬರ್ಬೋದು, ಅದಕ್ಕೋಸ್ಕರ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕುಲ್ಫಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಆದರೂ ಇದನ್ನು ಟ್ರೈ ಮಾಡಿ ನೋಡಲೇಬೇಕು. ತುಂಬ ಸುಲಭವಾಗಿ ಈಸಿಯಾಗಿ ನಮಗೆ ಮಾಡ್ಕೋಬಹುದು. ಜಾಸ್ತಿ ಕೆಲಸ ಏನೂ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬಹುದು. ತುಂಬಾನೇ ರುಚಿಯಾಗಿರುತ್ತೆ. ಒಂದ್ಸಲ ಆದರೂ ನೀವು ಟ್ರೈ ಮಾಡಿ ನೋಡಿ, ಅವಾಗ ನಮ್ಗೆ ಗೊತ್ತಾಗುತ್ತೆ ಎಷ್ಟು ರುಚಿ ಉಂಟಂತ. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಅಂತಲ್ಲ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನಾವು ಒಂದು ತಿಂದರೆ ಇನ್ನೂ ಬೇಕು ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ, ಏನಾದರೂ ನಿಮಗೆ ನಾನು ಹೇಳ್ಕೊಟ್ಟದ್ದು ಏನಾದರೂ ಅರ್ಥ ಆಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ನಿಮಗೆ ನೋಡಿದ್ರಲ್ಲ, ನೀವು ಟ್ರೈ ಮಾಡಿ ನೋಡಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.